ಅದೆಲ್ಲನ ಅವಣ್ಣಗೇನೆ ಗೊತ್ತಿರುತ್ತೆ. ಮನೆ ಕಟ್ಟಿಸ್ತಿರೋದು ನಾವು, ನನಗೆ ಗೊತ್ತಿರುತ್ತೆ. ಬಾ, ಯಾರ ತಗ ನಾನು ದುಡ್ಡು ಇಸ್ಕೊಬತ್ತೀನಿ, ಎಲ್ಲಿ ಸಾಲ ತತ್ತೀನಿ, ಹೆಂಗ್ ಮನೆ ಕಟ್ತೀನಿ, ನನ್ನ ಗಂಡನ್ ತಗೆ ಎಷ್ಟು ಇಸ್ಕೊಂತೀನಿ, ಬೇರೆ ತಗೆ ಎಷ್ಟು ಇಸ್ಕೊಂತೀನಿ ಅಂತ ನಾನ್ ನಿನ್ಗೆ ಹೇಳ್ತೀನಿ. ಬಾರೆ ಏ ಸಾಕಿ ಮನೆ ಹಾಳ್ ಮುಂಡೆ, ನಿನಗೆ ಯಾಕೆ ಬೇಕು ನಮ್ಮನೆ ಸುದ್ದಿ? ಹಾ?
ದೇವಮ್ಮ, ನೀನಾ?
ಹ್ಞೂ, ನಾನೇನೆ. ಯಾಕೆ, ನಾನು ಇಲ್ಲಿಗೆ ಬರಲ್ಲ, ನಿಮ್ಮ ಮಾತೆಲ್ಲ ಕೇಳಿಸ್ಕೊಂಬಲ್ಲ ಅಂತ ತಿಳ್ಕೊಂಡಿದ್ದೀರೇನು? ಹಾ? ಅಯ್ಯೋ ದೇವಕಯ್ಯ, ನೀನಾ? ನಾವಿಲ್ಲಿ ಏನು ಮಾತಾಡ್ತಾ ಇರ್ಲಿಲ್ಲ. ಅವಣ್ಣನ್ನ ನಾನು ಕೇಳ್ತಾ ಇದ್ದೆ, ಏನ್ ಮಾಡ್ತಾ ಇದೀರಣ್ಣ? ನಮ್ಮ ದೇವಕಯ್ಯರು ಮನೆ ಕಟ್ಟಿಸ್ತಾ ಇದ್ದಾರೆ, ಚೆನ್ನಾಗಿ ಕಟ್ರಿ. ಪಾಪ ಬಡವರು, ಪಾಪ ಈ ವರ್ಷನ ಕಷ್ಟಗೆ ಇದ್ದೇವ್ರೆ ಪಾಪ ಅಲ್ಲೆಲ್ಲನ ಅವ್ರ ತವ್ರ ಮನೆಗೇನೆ. ಎಲ್ಲಿ ಸಾಲ ತೆಗ್ದೇವ್ರು ಏನು, ಸಾಲ ಮಾಡಿ ಮನೆ ಕಟ್ತಾ ಇದ್ದಾರೆ, ಅದಕ್ಕೆ ಒಂದೇ ಚೆನ್ನಾಗಿ ಕಟ್ರಿ ಅಂತ ಹೇಳ್ತಿದ್ದೆ ಕಣೆ ಅಕ್ಕ, ಅಷ್ಟೇನೆ, ಇನ್ನೇನು ಇಲ್ಲ. ಹಾ ಬಿಡು, ನೀನು ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯ? ನಾವೇನೇನು ಹೇಳ್ಬಾರ್ದೇನು ಹೇಳ್ತಾ ಇರ್ಲಿಲ್ಲ. ಹಾ ಆಹಾ, ಚೆನ್ನಾಗಿ ಕಲ್ತಿದ್ಯಾ ಕಣೆ ಸಾಕಿ, ನಾಟಕ ಮಾಡ್ದ ಚೆನ್ನಾಗಿ ಕಲ್ತಿದ್ಯಾ. ಹಾ, ನಿನ್ನಂತಾಳೆ ನೋಡಿ ಹೇಳಿರ್ಬೇಕು, ಆರ್ ಕೊಟ್ಟೆ ಅತ್ತೆ ಕಡೆಗೆ, ಮೂರ್ ಕೊಟ್ರೆ ಸೊಸೆ ಕಡೆಗೆ ಅಂತಾನೆ. ಹಾ, ಈಗ ನೋಡು ಹೆಂಗ್ ಮೆತ್ತಗಾಗ್ತೀಯ. ಇಷ್ಟೊತ್ತನು ಕೇಳ್ತಿದ್ದು ನಾನೇನ್ ಕೇಳಿಸ್ಕೊಂಡಿಲ್ಲ ಅಂತಿದ್ಯಾ ಅನ್ಕೊಂಡಿದ್ಯಾ? ಅವತ್ತು ಆ ಕಾಳಿಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ತಲೆ ಕೆಡಿಸಿ ಜಗಳ ಕರ್ಕೊಂಬಂದವಳು ನೀನೇ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವತ್ತೆ ಮಕ್ಕುಗೇನ ಅನ್ಕೊಂಡೆ, ಹೋದ್ರೆ ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೆ. ಇವತ್ ನೋಡಿದ್ರೆ ತಿರ್ಗಾ ಇಲ್ಲಿ ಬಂದಿದ್ಯಾ? ಹಾ, ಇವತ್ತೇನು ಇಲ್ಲದೆಲ್ಲ ಸಲ್ಲದೆಲ್ಲ ನಾ ಪಿಟ್ಟಿಂಗ್ ಇಕ್ಕಾಕ್ ಬಂದಿದ್ಯಾ ಇಲ್ಲಿ? ಹಾ, ನಾಚಿಕೆ ಆಗಲ್ವಾ ನಿನಗೆ? ಕಂಡರ್ ಮನೆ ಸುದ್ದಿ ಕಟ್ಕೊಂಡು ನಿನಗೇನೇ ಆಗ್ಬೇಕು? ಹಾ, ಮುಚ್ಕೊಂಡು ಹೋಗು. ಅವತ್ ಜಗಳ ಆಡಕ್ಕೆ ನೀನೇ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ.
ಅಯ್ಯೋ, ಇದೇನ್ ದೇವಮ್ಮ ಹಿಂಗ್ ಆಡ್ತಾ ಇದ್ಯಾ? ಏನೋ ಮರ್ಯಾದೆ ಕೊಟ್ಟು ಅಕ್ಕ ಅಂತ ಮಾತಾಡ್ಸಿದ್ರು ನನ್ನ ಮೇಲೆ ರೇಗಾಡ್ತೀಯಲ್ಲ. ನಾನೇ ಅಂಥದ್ದು ಕೇಳಬಾರ್ದು ಕೇಳ್ದೆ ಇಲ್ಲಿ. ಏನೋ ಮನೆ ಕಟ್ಟಕ್ ದುಡ್ಡು ಎಷ್ಟಾಗುತ್ತೆ, ಎಷ್ಟು ಏನು ಅಂತ ಕೇಳ್ದೆ ಅಷ್ಟೇನೆ. ನಾವು ಮನೆಗಿನೆ ಕಟ್ಟಿರೆ ಬೇಕಾಗುತ್ತೆ ಕುಡಿಕೆ ಮನೆ, ಈಗ್ಲಿಂದಾನೆ ನಮ್ದು ಮನೆ ಎಲ್ಲ ಸೋರುತ್ತೆ. ಹಿಂಗ್ ನನ್ನ ಸೊಸೆಗೆ ಮಕ್ಕಳು ಮರಿ ಆದ್ರೆ ಸಣ್ಣ ಮಕ್ಕಳು ಎಲ್ಲಿರ್ತವೆ ಏನು ಎತ್ತ ಅಂತ ನಾನು ಯೋಚನೆ ಮಾಡಿ ನಾವು ಏನಾನ ಮನೆಗಿನೆ ಕಟ್ಟಿರೆ ದುಡ್ಡು ಕುಡಿಕೆ ಮನ ಅಂತ ಕೇಳ್ದೆ ಅಷ್ಟೇನೆ. ಹಾ, ಕೇಳಿದ್ದೇನು ತಪ್ಪಿ? ನೀನೇನು ಅದಕ್ಕೆ ಹಂಗೆ ಹಿಂಗಾಡ್ತೀಯ ಅಮ್ಮಂಗೇನೆ? ಏನೋ ಮಾಡಬಾರ್ದು ಮಾಡಿರು, ಯಾರಿಗೋ ಜಗಳ ತಂದಿಕ್ಕಿರು ಅಮ್ಮಂಗೆ. ಹಾ, ನಾನೇನೇನು ಜಗಳ ತಂದಿಕ್ಕಿಲ್ಲ. ಅವತ್ತು ಆ ಅಮ್ಮೋರೆ ಇಲ್ಲಿಗೆ ಬಂದು ಎಲ್ಲನ ಕೇಳ್ಕೊಂಡು ಹೋಗಿದ್ದು. ಹಾ, ನೀನ್ ನನ್ನ ಮೇಲೆ ಒಳ್ಳೆ ಚೆನ್ನಾಗಿ ರೇಗಾಡ್ತೀಯಮ್ಮ.
ಏಯ್ ಮುಚ್ಚು ಬಾಯಿ, ನೀನು ಎಂತೋಳಂಬುದು ನನಗೂ ಚೆನ್ನಾಗಿ ಅರ್ಥ ಆಗಿದೆ. ಹಾ, ಬಂದು ನೋಡ್ತಲೇ ಇದ್ದೀನಿ. ನೀನು ಸೋಂಬೇರಿ ಸಾಕಮ್ಮ, ಬರೀ ಅವ್ರ ಮನೆದು ಇವ್ರ ಮನೆದು, ಅಕ್ಕ ತಂಗಿರಿಗೆ ಜಗಳ ತಂದಿಕ್ಕದು, ಗಂಡ ಹೆಂಡತಿಗೆ ಇಲ್ಲದ್ ಹೇಳ್ಕೊಡೋದು, ಅದೇ ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹಾ, ನೀನು ನಿನ್ ಸೊಸೆನೆ ನೆಟ್ಟಿಗೆ ನೋಡ್ಕೆಮಲ್ಲ, ಅವಳಿಗೇನೆ ಮಗನ ಕೈಲಿ ಒಡ್ಸಿದ್ಯಾ? ಹಾ, ಅಂತದ್ರಾಗೆ ನೀನೇನೆ ಮನೆ ಕಟ್ಟೋದು? ಹಾ, ಹೋಗು ಹೋಗು, ಮೊದ್ಲು ನೆಟ್ಟಿಗೆ ಕೆಲಸ ಮಾಡೋದ್ ಕಲ್ತ್ಕ, ಆಮೇಲೆ ಮನೆ ಕಟ್ಟಿವಂತೆ. ಓಹೋ, ಈಗ ಸಿಗಾಕೊಂಡ ತಕ್ಷಣ ಹಿಂಗ್ ಉಲ್ಟಾ ಹೊಡಿತಾ ಇದ್ಯಾ? ಅದನ್ ಕೇಳಕ್ಕೆ ಇದನ್ ಕೇಳಕ್ಕೆ ಮನೆ ಕಟ್ಟಕ್ಕೆ ಅಂತಾನೆ. ಮನೆ ಕಟ್ಟಂಗಿದ್ರೆ ದುಡ್ಡು ಕುಡಿಕೆ ಹೋಗು, ಅವರೆಲ್ಲ ಕಟ್ಕೊಡ್ತಾರೆ. ಅದನ್ ಬಿಟ್ಬಿಟ್ಟು ಇಲ್ಲಿ ಬಂದು ಕಿತಾಪತಿ ತಂದ್ಬೇಡ. ಹಾ, ನೀನೇ ಜಗಳ ಆಗಕ್ಕೆ ಕಾರಣ ಅವತ್ತು.
ಗೊತ್ತೈತ್ ನನಗೆ ನೀನ್ ಎಂತವಳು ಅಂತಾನ. ಹಾ, ಇಲ್ಲದ ಕಿವಿಗೆ ಊದಿರ್ತೀಯ ಅಯ್ಯಮ್ಮಗೆ, ಅದಕ್ಕೆ ಅದನ್ನೇ ನಿಜ ಅನ್ಕೊಂಡು ಅಯ್ಯಮ್ಮ ಬಂದವಳೆ ಜಗಳ ಮಾಡಕ್ಕೆ. ಹಾ, ನೀನ್ ಜಗಳ ಮಾಡಿದ್ದು ಅಂತಾರ, ನೀನ್ ಹೇಳ್ಕೊಟ್ಟಿದ್ದು ಅಂತಾರ, ಒಳ್ಳೇದಾಯ್ತು ಬಿಡು. ನಾವು ಆಸ್ತಿ ಬೇಡ ಪಾಸ್ತಿ ಬೇಡ ಅಂತ ಹೇಳಿ ಸುಮ್ಮನಾಗಿದ್ವಿ ಬಿಡು. ನಾವು ದುಡ್ಕೊಂಡು ತಿಮ್ಮನ, ನನ್ನ ಮಕ್ಳು ದುಡಿತಾರೆ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಯಾವಾಗ ಬಂದು ಅದು ಇದು 1 ರೂಪಾಯಿ ಸಿಗಕ್ ಬಿಡಲ್ಲ ಹಂಗೆ ಹಿಂಗೆ ಅಂತ ಅಂದ ಅಯ್ಯಮ್ಮ, ಅವತ್ತೇ ನಾನು ನಿರ್ಧಾರ ಮಾಡ್ಬಿಟ್ಟೆ. ಯಾಕೆ ಬಿಡ್ಬೇಕು ಅವಳಿಗೆ ಇಷ್ಟೆಲ್ಲ ಮಾತಾಡೋಳಿಗೆ? ನಮ್ಮ ಮಕ್ಕನ ನಾವು ಕೇಳಕ್ಕೆ ನಾವ್ಯಾಕೆ ಹೆದರ್ಕೋಬೇಕು? ಹಾ, ಅದಕ್ಕೆ ಕೇಳೇ ಕೇಳ್ತೀವಿ. ಹಾ.
ಅಯ್ಯೋ ಹೋಗ್ಲಿ ಬಿಡು ದೇವಕ್ಕಯ್ಯ, ಸುಮ್ಮನೆ ಯಾಕೆ ಜಗಳ ಮಾಡ್ತೀಯ? ಈ ಸಾಕಮ್ಮಗೆ ಬುದ್ಧಿ ಇಲ್ಲ. ಹಾಂ, ಸುಮ್ಮನೆ ಇಲ್ಲದೆಲ್ಲ ಜಗಳ ತಂದಿಕ್ಕುತ್ತೆ. ನಾನು ಅದಕ್ಕೆ ಬೈದು ಕಳಿಸಿದ್ದು. ಅವತ್ತು ಆದಂಗೆ ಆಗೋದು ಬೇಡ ಅಂತ ಹೇಳಿ ನಾನೇ ಬೈದಿದ್ದೀನಿ. ಹಂಗಂದ್ರೆ ತಿರ್ಗ ತಿರ್ಗಾ ಕೇಳಕ್ಕೆ ಬರುತ್ತಿಲ್ಲಿ. ಹಾಂ.
ನಿರಣ ಇಂತಾಳಿಗೆ ಸುಮ್ಮನೆ ಬಿಡಬಾರ್ದು. ಹಾ, ಮಕ್ಕು ಉಗಿದ್ ಕಳಿಸ್ಬೇಕು. ಇನ್ನೊಂದ್ ದಿವಸ ಇನ್ನೊಬ್ರಿಗೆ ಜಗಳ ತಂದಿಕ್ತಾಳೆ. ಇನ್ನೊಂದ್ ದಿವಸ ಬಂದು ನನ್ನ ಮಗ ಸೊಸಿಗೂನು ಇಲ್ಲದ್ ಹೇಳ್ಕೊಡ್ತಾಳೆ. ಹಾ, ನನ್ನ ಬಗ್ಗೆನೇ ಇಲ್ಲದ ಜಗಳ ತಂದಿಕ್ಕಿ ನಾವೇ ಜಗಳ ಮಾಡಕ್ ಮಾಡ್ಬಿಡ್ತಾಳೆ ಇವಳು. ಇವತ್ತು ನನಗೂ ನಮ್ಮ ಅಕ್ಕೈಗೂ ಜಗಳ ತಂದಿಕ್ಕಿ ಇವಳು, ನಾಳೆಗೆ ಇನ್ನೊಬ್ರಿಗೆ ನಮ್ಮನೆಗೆ ಜಗಳ ತಂದಿಕ್ತಾಳೆ. ಹಾ, ಅಂತಾಳೆ ಇವಳು. ಏಯ್, ನಿನ್ಗೆ ಯಾಕೆ ಬೇಕು ನಮ್ಮ ಮನೆ ಕಟ್ಟ ಸುದ್ದಿ? ಹಾ, ನಾವ್ ಯಾರ ತಗ ದುಡ್ಡು ಇಸ್ಕೊಂತೀವಿ, ಎಲ್ಲಾದ್ರೂ ಸಾಲ ತತ್ತೀವಿ. ಏನ್ ನಿಂತಾಗಂತೂ ಏನ್ ಕೇಳಿಲ್ಲ ತಾನೆ? ನಿಂತಾಗಂತೂ ಏನ್ ಇಸ್ಕೊಂಡಿಲ್ಲ ತಾನೆ? ಹಾ.
ಅಯ್ಯೋ ಹೋಗ್ಲಿ ಬಿಡೆ ತಾಯಿ, ಯಾಕಂಗಾಡ್ತೀಯ? ನಮ್ಗೆ ನಿಮ್ಮಂಗ ಅನುಕೂಲ ಇಲ್ಲ. ಏನೋ ನೀನು ಮನೆ ಕಟ್ತಾ ಇದೀಯ ಅಂತನ ಬಡವ್ರ ಮೇಲೆ ಹಿಂಗೆಲ್ಲ ರೇಗಾಡ್ಬೇಡ. ಏನೋ ಕೇಳೋಣ ತಿಳ್ಕಮನ ಅಂತ ಬಂದೆ. ಹಾ, ಬಡವ್ರ ಕಂಡ್ರೆ ಎಷ್ಟು ಹೊಟ್ಟೆ ಉರಿನೇ ತಾಯಿ. ಇಷ್ಟು ದಿನ ನೀನು ಹಂಗೆ ಇದ್ದೆ ತಾನೆ ನಮ್ಮಂಗ್ ಬಡವರಾಗಿ. ಈಗ ಒಂದ್ ಈಡ್ ಸೌಕಾತಿ ಆಗಿದ್ದೀನಿ ಅಂತನ ನಾವಿಲ್ಲಿ ನಿಮ್ಮ ಮನೆ ಹೊಸಮಂತಕ್ ಬಂದಿದ್ದಕ್ಕೇನೆ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ. ಹಾ, ನಾನ್ ಜಗಳ ತಂದಿಕ್ಕಿದ್ದೆ ಹಂಗೆ ಹಿಂಗೆ ಅಂತನ. ಏ ಬಿಡು, ನೀನ್ ಹಿಂಗೆಲ್ಲ ಹುಟ್ಟಿಸ್ಕೊಂಡು ಮಾತಾಡ್ಬಾರ್ದಮ್ಮ. ಹಾ, ಮಾತಾಡಂಗಿದ್ರೆ ಸರಿಯಾಗಿ ಮಾತಾಡ್ಬೇಕು. ಆ ಕಾಣಮ್ಮಂತಾಗ ಮಾತಾಡು, ನಂತಾಗೇನ್ ಮಾತಾಡ್ತೀಯ? ನೀನ್ ಆಸ್ತಿನ ತಕ, ಒಡವೆನ ತಕ, ದುಡ್ಡನ್ನ ತಕ, ನಿನ್ನಿಷ್ಟ. ನನ್ಗೇನಾಗ್ಬೇಕಾಗೈತೆ ಅದರಿಂದ ಬರೋಂಥದ್ದು? ಹಾ, ನೀನೇ ನನ್ನ ಹಿಂಗ್ ಮಾತಾಡ್ತಾ ಇದೆಯಲ್ಲ. ಅಯ್ಯೋ, ಏನೋ ಬಡವ್ರು ಅಂತೇಳಿ ಇಷ್ಟೊಂದು ಕೀಳಾಗಿ ನೋಡ್ಬಾರ್ದು. ನಾವು ನಿನ್ ಕಣ್ ಮುಂದೆನೆ ಮನೆ ಕಟ್ಟಿ ತೋರಿಸ್ತೀವಿ ತಗ. ಹಾ, ಬಡತನ ಇರ್ಬೋದು ಇವತ್ತು, ನಿನಗೂ ಏನು ಇದೇ ಶಾಶ್ವತ ಅಲ್ಲ. ನೀನು ಇಷ್ಟು ದಿನ ಹೆಂಗಿದ್ದೆ? ಹಾ, ಇಂಥವ್ರ ಮನೆಗೆ ಇದ್ದಲ್ಲ, ಕೂಲಿ ಮಾಡ್ಕೊಂಡೆ ನೀನು ಇದ್ದಿದ್ದು. ಹಾ, ಈಗೇನು ಈ ಊರಿಗೆ ಬಂದು ಸೇರ್ಕೊಂಡು ಸಾಹುಕಾರರು ನಿನ್ನ ಚೆನ್ನಾಗಿ ನೋಡ್ಕೊಂತ ಇದಾರಲ್ಲ, ಅದಕ್ಕೆ ಮಕ್ಕಳು ದುಡಿತಾರೆ ಅಂತನ ಈಗ ಒಂದಿಟ್ಟು ಮನೆ ಕಟ್ಟಿಸ್ತಾ ಇದೆಯಾ. ಅದಕ್ಕೆ ಏನಂಗೇನೆ ನಮ್ಮಂತ ಬಡವ್ರ ಮೇಲೆ ಹಿಂಗ್ ಗಲಾಟೆಗೆ ಬತ್ತೀಯಲ್ಲ. ಸುಮ್ನಿರು, ನಂದೇ ಬೇರೆ ನಿಂದೇ ಬೇರೆ. ನಾನು ಬಡತನದಲ್ಲಿ ಹೆಂಗಿರ್ಬೇಕು ಹಂಗೆ ಇದ್ದೆ. ಹಾ, ನಿನ್ನಂಗೆ ಅವ್ರು ಇವ್ರಿಗೂ ತಂದಿಕ್ತಿರ್ಲಿಲ್ಲ. ಬಡತನ ಅದು ಇದು ಅಂತ ಹೇಳಿ ಇಲ್ಲದೆಲ್ಲನ ಹೇಳಿ ಇದ್ ಮಾಡಕ್ ಬರ್ಬೇಡ. ಇಂಥವೆಲ್ಲ ಹೇಳಿದ್ರೆ ಸುಮ್ಮನಾಗ್ತಾಳೆ ಅಮ್ಮ ಅಂತಾನ. ಹಾ, ಬಡವರು ಯಾರೂನು ನಿನ್ನಂಗೆ ತಂದಿಕ್ಕದು ತಮಾಷೆ ನೋಡೋದು ಮಾಡಕ್ ಹೋಗಲ್ಲ ಕಣೆ ಸಾಕಿ. ಹೋಗಿ ಕಷ್ಟಪಟ್ಟು ಕೂಲಿನ ನಾಲಿನ ಮಾಡ್ಕೊಂಡು ತಿಂತಾರೆ, ಇನ್ನೊಬ್ರಿಗೆ ತಂದಿಕ್ಕಲ್ಲ ಜಗಳನ. ಹಾ, ಓಹೋ, ಬಂದ್ಬಿಟ್ಲಿ ಇಲ್ಲಿ ಬಡವರು ಅದು ಇದು ಅಂತ ಹೇಳಿ ಹೇಳ್ಕೊಂಡು ಸುಮ್ಮನೆ ಹೋಗ್ತೀಯ ಇಲ್ವಾ? ಹಾ, ಓಹೋ, ಬಂದ್ಬಿಟ್ಲಿ ಇಲ್ಲಿ ಬಡವರಂತೆ. ಬಡವರು ಬಡವರಾದವರು ಇನ್ನೊಬ್ರು ಸುದ್ದಿಗೆ ಹೋಗಲ್ಲ. ಹಾ, ನಮ್ಗೆ ನಮ್ಗೆ ನೂರಾರು ಒತ್ಕಮ್ಮ ಅಷ್ಟೈತೆ, ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕು ಅಂತ ಹೇಳಿ ಸುಮ್ಮನಿರ್ತಾರೆ. ಇನ್ನಂಗೆ ಹಿಂಗ್ ಬಂದು ಕಿತಾಪತಿ ತಂದಿಕ್ಕಲ್ಲ. ಹಾ.
ಆಯ್ತು ಬಿಡಮ್ಮ, ಏನೋ ಮನೆ ಕೊಡ್ತಾ ಇದೀಯಾ, ಮಾತಾಡ್ತೀಯ ಮಾತಾಡು. ಈಗ ಒಂದಿಷ್ಟು ಸೌಕಾತಿ ಆಗಿದೆಯಲ್ಲ, ಮಾತಾಡ್ತೀಯ. ಹೊಸ್ದಾಗಿ ಬಂದಾಗ ಮಾತೇ ಬರಲ್ವೇನು ಅಂತಯ್ಯ ಇದ್ದೆ. ಆ ಕಾಳಮ್ಮವರು ಎಷ್ಟೇ ಬೈದ್ರು ನೀನು ನಿನ್ನ ಮಕ್ಕಳು ಮಾತಾಡಿದ್ರು ಮಾತಾಡ್ತಿರ್ಲಿಲ್ಲ. ಈಗ ಒಂದಿಟ್ಟು ಹೊಸ್ತ ಮನೆ ಕಟ್ಕೊಂತ ಇದೆಯಲ್ಲ, ಅದಕ್ಕೆ ಸಾವ್ಕಾತಿ ಆಗಿದ್ದೀನಿ ಅಂತ ಮಾತಾಡ್ತೀಯ, ಮಾತಾಡು. ನಮ್ಗೆ ಯಾತೈತೆ ಮಾತಾಡಕ್ಕೆ, ನಮ್ದು ಯಾತು ಇಲ್ಲ. ಏನೋ ಇರೋದೊಂದಿಟ್ಟು ಮನೆ, ಒಂದು 50 ಕುರಿ ಇದಾವೆ ಅಷ್ಟೇ. ಅಷ್ಟು ಬಿಟ್ರೆ ನಮ್ಗೊಂದಿಂದ ಇನ್ನೇನು ಒಂದಿಟ್ಟು ಹೊಲಿಲ್ಲ, ಒಂದಿಟ್ಟು ತೋಟ ಇಲ್ಲ, ತುಡ್ಕಿಲ್ಲ. ಹಾ, ಹೆಂಗೂನು ನೀನು ಸಾವ್ಕಾರ ಎರಡನೇ ಹೆಂಡತಿ ಆದ್ರೂ ಪಾಲ್ ತಾಂತೀಯ. ಹಾ,
ಏಯ್, ನಾನು ಎರಡನೇ ಹೆಂಡ್ತಿನೋ ಮೂರನೇ ಹೆಂಡ್ತಿನೋ ಪಾಲ್ ತಾಂತೀನೋ ಬಿಡ್ತೀನೋ, ನಮ್ಮ ಸಂಸಾರದ ಕತೆ ಕಟ್ಕೊಂಡು ನಿನಗೇನಾಗ್ಬೇಕು? ಹಾ, ನೀನು ದುಡ್ದು ಸಂಪಾದನೆ ಮಾಡು, ತೋಟ ಮಾಡು, ತುಡ್ಕೆ ಮಾಡು, ಯಾರು ಬೇಡ ಅಂತಂದರು? ಹಾ, ಕಷ್ಟಪಟ್ಟು ದುಡಿದ್ರೆ ಎಲ್ಲ ಆಗುತ್ತೆ. ಹಿಂಗೆ ಅಲ್ಲಿ ಇಲ್ಲಿ ಅಲ್ಕೊಂಡ್ ತಿಂದ್ರೆ ಯಾವುದು ಆಗಲ್ಲ. ಹಾ, ನಿನ್ ಸೊಸೆಗಿರುವಷ್ಟು ಬುದ್ಧಿ ನಿನಗಿಲ್ವಲ್ಲಿ? ಹಾ, ಅಯ್ಯೋ ಹೋಗ್ಲಿ ಬಿಡೆ ದೇವಮ್ಮ, ನಾನು ಹೇಳ್ದೆ ಈ ಸಾಕಿಗೆ ಬೇಡ ಕಣೆ ಹೋಗೋದು ಅಲ್ಲಿಗೆ ಅಂತಾನ, ನನ್ನ ಮಾತು ಕೇಳಲಿಲ್ಲ. ಬಾರ್ಕದ್ರಜ್ಜಿ ನೋಡ್ಕೆ ಬರೋಣ ಅಂತ ಹೇಳಿ ಕರ್ಕೊಂಬಂದ್ಲು ನನ್ನ. ಹಾ, ನಾನು ಅಂತ ಒಂದಿಟ್ಟು ಕೆಲ್ಸ ಇತ್ತು, ಅದನ್ನ ಬಿಟ್ಟು ಇವಳ ಜೊತೆ ಬಂದೆ ನೋಡು. ಈಗ ಸುಮ್ಮನೆ ನೋಡು ಇಂಥ ಒಂದು ಮಾತು ಕೇಳ್ತಾ ಇದ್ದಾಳೆ. ಏ ಸಾಕಮ್ಮ ನಡಿ ಮಂತಕ್ಕೆ, ನಿನಗಂತ ಒಂದೀಟು ಬುದ್ಧಿ ಇಲ್ಲ ಕಂಡ ವಿಷಯಕ್ಕೆ ನೀನ್ ಯಾಕೆ ಸುಮ್ಮನೆ ಇಲ್ಲಿ ಬೈಸ್ಕೊಂತಿ ಎಲ್ಲರ ತಗುನು? ಹಾ, ನಡಿ ಹೋಗೋಣ.
ಕದ್ರಜ್ಜಿ ನೀನು ಸುಮ್ಮನಿರ್ತೀಯಾ? ನಾನೇನು ಕೇಳಬಾರ್ದು ಕೇಳಿದೆ ಹೇಳು. ಹಾ, ಏನೋ ನಾನೇನಾದ್ರೂ ಗುದ್ದಾಡ್ರಿ ಅಂತ ಹೇಳ್ಕೊಟ್ಟಿದ್ನ? ಇವರಿಬ್ರು ಗುದ್ದಾಡಿ ಅದಕ್ಕೆ ಕಾಮೂರ್ ಏನೋ ಕೇಳಿದ್ರು ಅವ್ರಿಗೇನೋ ಗೊತ್ತಾಯ್ತು, ಸಾವ್ಕಾರದ್ದು ಹತ್ರ ದುಡ್ಡು ಇಸ್ಕೊಂಡೈತೆ ಯಮ್ಮ ಅಂತಾನ. ಮೇಸ್ತ್ರಿನ್ ಕೇಳಿರು, ಅವ್ರು ಗುದ್ದಾಡಿರು. ಮಧ್ಯದಾಗೆ ಜಗಳಕ್ಕೆ ನಾನ್ ತಂದಿಕ್ಕಿನಂತೆ, ಆ ಯಮ್ಮಗೆ ಇಲ್ಲದ ಹೇಳ್ಕೊಟ್ಟಿನಂತೆ. ನನ್ನ ಮಾತು ಕೇಳಕ್ಕೆ ಅಯ್ಯಮ್ಮೇನ್ ದಡ್ಡಿನ ಅಮ್ಮವ್ರು, ಅವ್ರಿಗೂ ಬುದ್ಧಿ ಐತೆ, ಕಂಡರ್ ಮಾತು ಕೇಳಕ್ಕಲ್ಲ. ಹಾ,
ಹೋಗಮ್ಮ ಹೊರಗೆ ಯಾರೋ ಬಂದ್ರು. ಓ ಈಗ ಸಾಕು ನಡಿಯೇ ತಾಯಿ, ಮಂತಕ್ಕೆ ಹೋಗೋಣ. ಅಯ್ಯ ನೀನಂತೂ ಊರ್ ಬಾಯ್ ಮಾಡ್ತೀಯ, ನಡಿ ನಡಿ. ಬಿಡೆ ದೇವಮ್ಮ, ಹೋಗ್ಲಿ, ಏನು ಬುದ್ಧಿ ಇಲ್ಲದೆ ಮಾತಾಡೆ, ನಡಿಯೇ ಮಂತಕ್ಕೆ. ನೋಡ್ಕದ್ರಜ್ಜಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡೋದು ತಂದಿಕ್ಕದು ಅವೆಲ್ಲ ಮಾಡಿದ್ರೆ ನಾನು ಸುಮ್ಮನಿರಲ್ಲ. ನಮ್ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕು ಇವಳಿಗೆ? ಹಾ, ಆಯ್ತು ಬಿಡಮ್ಮ, ನಿನ್ ಮಂತಕ್ಕೆ ಬರಲ್ಲ ನಾನು. ನನಗೆ ಯಾಕೆ ಬೇಕು ನಿನ್ ಮನೆ ಸುದ್ದಿ ಕಟ್ಕೊಂಡು? ಹೆಂಗಾದ್ರೂ ಕಟ್ಕ, ಎಲ್ಲಾದ್ರೂ ಸಾಲ ತಂಬ, ಯಾರು ತಗಾದ್ರೂ ಇಸ್ಕ, ನನಗೇನಾಗ್ಬೇಕಾಗೈತಿ? ನಾನು ಮನೆ ಕಟ್ತೀನಿ. ಹಾ, ಒಂದಲ್ಲ ಒಂದಿವ್ಸ ಅವಾಗ ನನಗೂ ಮಾತು ಬರ್ತಾವಿಂತವು. ಅಯ್ಯೋ ನಡಿಯೇ ಸಾಕಿ, ಸಾಕು ಮಾತಾಡಿದ್ದು. ಅಯ್ಯ ನೀನಂತೂ ಥೂ, ನಾನು ಹೇಳ್ದೆ ಅವಾಗಲೇ ಬ್ಯಾಡ ಕಣಿ ಅಂತಾನೆ ನೋಡು. ಸರಿ ಅಮ್ಮ ಹೋಗಿಸ್ಕೊಂಡು ಮಂಗಳಾರತಿ ಮಾಡಿಸ್ಕೊಂಡು. ಹಾಂ,
ಹೋಗ್ಲಿ ಬಿಡಕತ್ತ, ಆ ಯಮಗೆ ಗೊತ್ತಾಗಲ್ಲ. ಆ ಯಮ್ಮಂದು ಬರೇ ಬುದ್ಧಿ ಇದೆ ಅಂತೆ ಈ ಊರಾಗೆಲ್ಲನ. ಹಾಂ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾಳೆಗೆ ಪೂಜೆಗೆಲ್ಲನ ರೆಡಿ ಮಾಡ್ಕೊಂಡು ಎಲ್ಲ ತಾಂಬರ್ರಿ, ಯಾತನ ಒಂದಿಟ ಅಡುಗೆ ಮಾಡಿರಿ, ಪಾಯಸ ಅನ್ನ ಸಾರು ಯಾರನ ಬಂದಿರೋರಿಗೆ ಊಟಕ್ಕೆ ಇಕ್ಕಕ್ಕೆ ಪೂಜೆ ಮಾಡಿ. ಹಾಂ.
ಮತ್ತೆ ಅವಳು ಯಾಕೆ ಬೇಕಣ್ಣ? ಅವತ್ತು ಅಷ್ಟೇನೆ, ಆ ಕಾಳಂ ಬಂದಂತ ಜಗಳ ಮಾಡಕ್ಕೆ ಇವಳೇ ಕಾರಣ. ಇವಳೇ ಇಲ್ಲದೆಲ್ಲ ಹಚ್ಚಿಕ್ಕಿ ನಿನ್ನ ಹತ್ರ ಕರ್ಕೊಂಬಂದು ನೀನು ಮಾತಾಡ್ಸ್ಕೊಂಡು ಉಪಾಯ ಮಾಡಿ ತಿಳ್ಕೊಂಡು ಇಲ್ಲದ ಹಚ್ಚಿಕ್ಕೆರಳಿ ಇವಳೇನೆ ಈ ಸಾಕಿ. ಹಾ, ತಂದಿಕ್ ತಮಾಷೆ ಮಾಡ್ತಾಳೆ. ಇವತ್ತು ಸುಮ್ಮನಿದ್ರೆ ನಾಳೆ ದಿವಸ ಇನ್ನೊಬ್ಬರಿಗೆ ತಂದಿಕ್ತಾಳೆ. ಅದಕ್ಕೆ ಸರಿಯಾಗಿ ಮಕ್ಕ ಹೋಗಿದ್ದು. ಹಾ,
ಸರಿ ಆಯ್ತು ಬಿಡು. ಹ್ಞೂ, ನಾಳೆಗೆಲ್ಲನ ಬರ್ರಿ ಹೊತ್ತು ಮುಂಚೆ ಪೂಜೆಗೆ ಪೂಜೆ ಮಾಡಿಬಿಟ್ಟು ಮೋಲ್ಡ್ ಹಾಕಿ ಹಾಕಣ.
ಹ್ಞೂ, ಸರಿ ಅಣ್ಣ, ಆಯ್ತು. ನೀವೆಲ್ಲ ಹೊಂದಿಸ್ಕೊಳ್ರಿ, ನಾವು ಪೂಜೆ ಸಾಮಾನು ತಗೊಬಂದು ಎಲ್ಲ ಪೂಜೆ ಮಾಡ್ತೀವಿ. ಹ್ಞೂ, ಒಂದಿಟ್ಟು ಆತನ ಪಾಯಸನ ಸಾರು ಮಾಡ್ತೀವಿ. ಹ್ಞೂ ಸರಿ, ನಾನು ಹೋಗ್ತೀನಿ ಮಂತಕ್ಕೆ.
ಹ್ಞೂ ಸರಿ ಆಯ್ತು ಹೋಗಕ್ಕ, ನಾವು ಎಲ್ಲ ನೋಡ್ಕೊಂಡು ಸರಿಯಾಗೈತಾ ಎಲ್ಲ ಕಬ್ಬಣ ಕಟ್ಟಿರೋದಂತ ನೋಡ್ಕೊಂಡು ಹೋಗ್ತೀವಿ, ಹೋಗು ನೀನು. ನಡಿಯಪ್ಪ, ನಾವು ಅದೇನು ಎಲ್ಲ ಸರಿಯಾಗೈತಾ ಇಲ್ವ ಅಂತ ನೋಡ್ಕೊಂಡು ಬೇಕು ಅಂತ ಎಲ್ಲ ನೋಡ್ಕೊಂಡು ಮೆಟೀರಿಯಲ್ಲು ತಗೊಂಬರೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.